ನಮಸ್ತೆ ಎಲ್ರಿಗೂ. ನಾನು ನೋಡಿ ಇಲ್ಲಿ ಮೊಟ್ಟೆ ಸಿಪ್ಪೆ ತೊಗೊಂಡಿದ್ದೆ ಅಂದ್ಕೊಳ್ಬೋದು ನೀವು, ಮೊಟ್ಟೆ ಸಿಪ್ಪೆ ತೊಗೊಂಡು ಏನು ಮಾಡ್ತಾ ಇದ್ದಾರೆ ಇವರು ಅಂತೇಳಿ. ಇದರದ್ದು ಪ್ರಯೋಜನ ಕೇಳಿದರೆ ನಿಮಗೇನೆ ಆಶ್ಚರ್ಯ ಆಗ್ಬೋದು. ಅಷ್ಟು ನಮಗೆ ಯೂಸ್ ಮಾಡುವಂಥ ಒಂದು ಇದು ಮೊಟ್ಟೆ ಸಿಪ್ಪೆ. ನಾವು ತೆಗೆದು ಬಿಸಾಡ್ತೇವೆ, ಇನ್ನು ಮುಂದೆ ಬಿಸಾಡಬೇಡಿ ನೀವು. ಇದರದ್ದು ಎಷ್ಟು ಯೂಸ್ ಇದೆ ಅಂತೇಳಿ ನಿಮಗೇನೆ ಆಶ್ಚರ್ಯ ಸಹ ಆಗ್ಬೋದು. ಇದು ಕಸದಿಂದ ರಸ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಹೌದು. ಇದನ್ನು ನಾವು ಗಾರ್ಡನಿಂಗಿಗೆ ಸಹ ಯೂಸ್ ಮಾಡ್ಬೋದು. ಅಂದರೆ ನಾವು ಗಿಡ ಎಲ್ಲ ನೆಡ್ತೇವಲ್ವ, ಅದಕ್ಕೆ ಸಹ ಒಂಥರ ಗೊಬ್ಬರದ ಥರ ನಾವು ಇದನ್ನು ಯೂಸ್ ಮಾಡ್ಬೋದು. ಅಂದರೆ ಇದರಲ್ಲಿ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ ಇದೆಲ್ಲ ಇರೋದ್ರಿಂದ ಗಿಡದ ಬೆಳವಣಿಗೆ ಸಹ ತುಂಬ ಚೆನ್ನಾಗಿ ಆಗ್ತದೆ. ಇದಂತ ಹೇಳಿದರೆ ಮಣ್ಣಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಮಣ್ಣು, ತರಕಾರಿ ಸಿಪ್ಪೆ ಅದೆಲ್ಲ ಮಿಕ್ಸ್ ಮಾಡಿ ಗಿಡದ ಬುಡಕ್ಕೆ ಹಾಕಿದರೆ ಗಿಡ ತುಂಬ ಚೆನ್ನಾಗಿ ಬೆಳೀತದೆ. ಹಾಗೆಯೇ ಬೀಜ ನೆಡುವಾಗ ಸಹ ನಾವು ಇದನ್ನು ಹಾಕ್ಕೊಳ್ಬೋದು. ಅಂದರೆ ಬೀಜ ನೆಟ್ಟ ನಂತರ ಮಣ್ಣಿನ ಮೇಲೆ ಸ್ವಲ್ಪ ಇದು ಪುಡಿ ಉದುರಿಸಿಟ್ಕೊಂಡ್ರೆ ಈ ಕೀಟ ಅಂದರೆ ಹುಳ ಎಲ್ಲ ಬರ್ತದಲ್ಲ, ಅದೆಲ್ಲ ಬರುವುದಿಲ್ಲ. ಮತ್ತು ಮೊಟ್ಟೆ ಸಿಪ್ಪೆಲ್ಲ ಹಾಕಿದಗೋಸ್ಕರ ಬೆಕ್ಕು ಸಹ ಹೆದರ್ತದೆ, ಬೆಕ್ಕು ಸಹ ಅದರ ಹತ್ತಿರ ಬರುವುದಿಲ್ಲ. ಹಾಗೆಯೇ ನೀವು ಪಕ್ಷಿಗಳಿಗೆ ಆಹಾರ ಹಾಕುವಾಗ ಸಹ ಇದರ ಪುಡಿ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದರೆ ಪಕ್ಷಿಗಳಿಗೆ ಅಂತೇಳಿ ಒಂಥರ ಕ್ಯಾಲ್ಶಿಯಂ ಸಿಕ್ಕಿದ ಹಾಗೆ ಸಹ ಆಗ್ತದೆ ಇದರಿಂದ. ನಂತರ ಇದರಲ್ಲಿ ಪಾತ್ರೆ ಸಹ ಎಷ್ಟು ಕ್ಲೀನಾಗಿ ತೊಳಿಬೋದು ಗೊತ್ತುಂಟಾ. ಇದು ವಿಡಿಯೋ ಫುಲ್ಲು ನೋಡಿ ನೀವು. ನಾನಿಲ್ಲಿ ಒಂದು ಲಿಕ್ವಿಡ್ ಸಹ ನಿಮಗೆ ಮಾಡಿ ತೋರಿಸಿದ್ದೇನೆ, ಈ ಮೊಟ್ಟೆ ಸಿಪ್ಪೆಯನ್ನು ಹಾಕಿ ಹೇಗೆ ಮಾಡ್ಕೊಳ್ಬೋದು ಅಂತೇಳಿ. ಈ ಸಿಪ್ಪೆಯಿಂದ ಮಾಡಿದಂಥ ಲಿಕ್ವಿಡ್ ನೀವು ಹಾಕಿ ಪಾತ್ರೆ ತೊಳೆದ್ರೆ ತುಂಬ ಕ್ಲೀನಾಗಿ ಆಗ್ತದೆ. ಇಲ್ಲಿ ನೋಡಿ, ನಾನಿಲ್ಲಿ ಸೋಪ್ ತೊಗೊಂಡಿದ್ದೇನೆ. ಸೋಪ್ ನೋಡಿ, ಇದು ಪಾತ್ರೆ ತಿಕ್ಕುವಂಥ ಸೋಪು ವಿಮ್ ತೊಗೊಂಡಿದ್ದೇನೆ ನಾನು. ನೀವು ಯಾವುದು ನಿಮ್ಮ ಮನೇಲಿ ಯೂಸ್ ಮಾಡ್ತೀರಾ ಅದನ್ನು ತೊಗೊಳ್ಳಿ. ಹಾಗೆಯೇ ಇದು ಆಪ್ಷನಲ್ಲು. ಇದು ಬಟ್ಟೆಗೆ ಹಾಕುವಂಥ ಸೋಪ್ ತೊಗೊಂಡಿದ್ದೆ ನಾನು. ಇದು ತುಂಬ ಅಂದರೆ ಒಂದೊಂದು ಸೋಪ್ ಈಗ ರಿನ್ ಅಂಥದ್ದೆಲ್ಲ ತುಂಬ ಒಂಥರ ಸ್ಮೆಲ್ ಬರ್ತದಲ್ಲ, ಈ ಸೋಪಿಗೆಲ್ಲ ಸ್ಮೆಲ್ ಐದುನೂರ ಒಂದು ಅಂಥದ್ದೆಲ್ಲ ಯಾವುದಾದ್ರೂ ಇದ್ದರೆ ಒಂದು ಸಣ್ಣ ಪೀಸ್ ಅದಕ್ಕೆ ನೀವು ಆ್ಯಡ್ ಮಾಡಿ, ಅಥವಾ ಲಿಕ್ವಿಡ್ ಅದು ಸಹ ನೀವು ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಇದನ್ನು ಸ್ವಲ್ಪ ಈಗ ತುರಿದು ಇಟ್ಕೊಳ್ತೇನೆ. ಈ ಸೋಪು ಎಲ್ಲ ತುರಿದು ಇಟ್ಕೊಳ್ಬೇಕು. ಇನ್ನು ಆ ಸೋಪು ಸ್ಮೂತ್ ಉಂಟು, ಅದೇನು ತುರಿಯೋ ಅಗತ್ಯವಿಲ್ಲ. ಇದು ಸ್ವಲ್ಪ ಗಟ್ಟಿ ಇರ್ತದಲ್ಲ, ಇಲ್ಲಿ ತುರಿದಾಗಿದೆ ನೋಡಿ, ಇಷ್ಟ ಆಗಿದೆ. ಐದು ರೂಪಾಯಿದು ಒಂದು ಸೋಪಿದು ಬಾರಿದ್ರೆ ಸಾಕು. ಇಲ್ಲಿ ಮೊಟ್ಟೆ ಸಿಪ್ಪೆ ಅಂತೇಳಿ ಒಂದು ಮೂರು ಮೊಟ್ಟೆದು ಸಿಪ್ಪೆ ತೊಗೊಂಡಿದ್ದೇನೆ ನಾನು. ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿ ಇಟ್ಟಿದ್ದೇನೆ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕಿ, ಇಲ್ಲಾಂತೇಳಿದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇಲ್ಲಿ ಮೊಟ್ಟೆ ಸಿಪ್ಪೆ ನೋಡಿ ಕೈಯಲ್ಲಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇನ್ನೂ ಸಹ ನೀವು ಕೈಯಲ್ಲಿ ಸ್ವಲ್ಪ ಪುಡಿ ಮಾಡಲಿಕ್ಕೆ ಆದರೆ ನೀವು ಮಾಡ್ಕೊಳ್ಬೋದು. ಈಗ ಇದನ್ನು ನಾನು ಎಲ್ಲ ಮೂರು ಸಹ ಮಿಕ್ಸ್ ಮಾಡಿ ಸ್ವಲ್ಪ ಪೌಡ್ರ್ ಮಾಡ್ಕೊಳ್ತೇನೆ ಫಸ್ಟಿಗೆ ಮಿಕ್ಸಿ ಜಾರಲ್ಲಿ ಹಾಕಿ. ಇದು ಮೊಟ್ಟೆ ಸಿಪ್ಪೆ ನೋಡಿ, ನೀವು ಈಗ ಇದು ಕಾಫಿದೆಲ್ಲ ತುಂಬ ಸ್ಮೆಲ್ ಬರ್ತದಲ್ಲ ಪಾತ್ರೆಗೆಲ್ಲ, ಆವಾಗ ಸಹ ನೀವು ಖಾಲಿ ಇದು ಸಿಪ್ಪೆ ಹಾಕಿ, ಅಂದರೆ ಪಾತ್ರೆಯಲ್ಲಿ ಸಿಪ್ಪೆ ನೀರೆಲ್ಲ ಹಾಕಿ ಕುದಿ ತರಿಸಿದರೆ ವಾಸನೆ ಅದು ಸಹ ಹೊರಟೋಗ್ತದೆ. ಮತ್ತು ಒಬ್ಬರು ಇದು ಸ್ಕಿನ್ನಿಗೆ ಸಹ ಅಪ್ಲೈ ಮಾಡ್ಕೊಳ್ತಾರೆ ಪುಡಿ ಮಾಡಿ ಅದಕ್ಕೆ, ಅಂದರೆ ಇದು ಅಲರ್ಜಿ ಎಲ್ಲ ಇದ್ದರೆ ಸಹ. ಆದರೂ ಸಹ ಏನಿದ್ರೂ ಸಹ ನಾವು ಸ್ಕಿನ್ನಿಗೆಲ್ಲ ಸ್ವಲ್ಪ ಹಚ್ಚುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗ್ತದೆ. ನೋಡಿ ಇಲ್ಲಿ ಮಿಕ್ಸಿ ಜಾರಿಗೆ ನಾನು ಹಾಕಿದ್ದೇನೆ. ಸ್ವಲ್ಪ ಬಿಸಿನೀರು ಸಹ ನೀವು ಆ್ಯಡ್ ಮಾಡ್ಬೋದು ಇದಕ್ಕೆ.
ನಾನಿಲ್ಲಿ ಬಿಸಿನೀರು ಹಾಕ್ತಾಯಿಲ್ಲ, ಈಗಿನ ಸ್ವಲ್ಪ ನಾರ್ಮಲ್ ವಾಟರ್ ಸ್ವಲ್ಪ ಹಾಕ್ತಾಯಿದ್ದೇನೆ. ಖಾಲಿ ಪಾತ್ರೆ ತೊಳಿಲಿಕ್ಕೆಲ್ಲ ನಾವು ಇದರಲ್ಲಿ ಸಿಂಕ್ ಸಹ ಕ್ಲೀನ್ ಮಾಡ್ಬೋದು. ಎಷ್ಟು ಕ್ಲೀನ್ ಆಗ್ತದೆ ನೋಡಿ, ನಾನು ನಿಮಗೆ ಮಾಡಿ ತೋರಿಸ್ತೇನೆ, ತುಂಬ ಖುಷಿ ಆಗ್ತದೆ. ಅಂದರೆ ಈ ಥರದೊಂದೆಲ್ಲ ಮಾಡಿ ಇಟ್ಕೊಂಡ್ರೆ, ಅಂದರೆ ಒಬ್ಬರು ವೆಜಿಟೇರಿಯನ್ ಇದ್ದರೆ ನಿಮಗೆ ಅನ್ಸ್ ಅಂದ್ಕೊಳ್ಬೋದು ನೀವು ಈ ಮೊಟ್ಟೆ ಸಿಪ್ಪೆಯಲ್ಲೆಲ್ಲ ಪಾತ್ರೆ ತಿಕ್ಕಿದ್ರಲ್ಲಿ ಹೇಗೆ ಮಾಡೋದು, ವಾಸನೆ ಬರೋದಿಲ್ವ ಅಂತ. ಸ್ವಲ್ಪ ಕೂಡ ವಾಸನೆ ಬರೋದಿಲ್ಲ ನೋಡಿ. ಇಲ್ಲಿ ಗ್ರೈಂಡ್ ಮಾಡಿದೆ ನಾನು, ಇನ್ನೂ ಸಹ ಸ್ವಲ್ಪ ನೈಸ್ ಆಗಬೇಕದು. ಇದು ಸ್ವಲ್ಪ ಒಂದು ಸಲ ನಾನು ಗ್ರೈಂಡ್ ಮಾಡ್ತೇನೆ. ಅದಕ್ಕಿಂತ ಮೊದಲು ನೋಡಿ ನಾನಿಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಎರಡೂವರೆ ಮೂರು ಚಮಚದಷ್ಟು ನೀವು ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ, ಎರಡು ಚಮಚ ಸಾಕಾಗ್ತದೆ. ನೀವು ನಿಮ್ಮ ಹತ್ರ ಬ್ರೌನ್ ಶುಗರ್ ಇದ್ದರೆ ಅದು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು, ಇದು ಸ್ಕಿಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡೆ. ಹಾಗೆಯೇ ಸೋಡಾ ಪುಡಿ, ಇದು ಅಡುಗೆ ಸೋಡಾ ಉಂಟಲ್ಲ, ಬೇಕಿಂಗ್ ಸೋಡಾ, ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೇನೆ. ಅದು ಸಹ ಒಂದೂವರೆ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೇನೆ ನಾನಿಲ್ಲಿ. ಒಂದೂವರೆಯಿಂದ ಎರಡು ಸ್ಪೂನಷ್ಟು ಬೇಕಾಗ್ತದೆ, ಅದು ಸಹ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೇನೆ. ನೋಡಿದ್ರಲ್ಲ, ಸಕ್ಕರೆ, ಸೋಡಾ ಪುಡಿ, ಸೋಪು, ಆಮೇಲೆ ಮೊಟ್ಟೆದು ಸಿಪ್ಪೆ. ಎಷ್ಟು ಸಿಂಪಲ್ ನೋಡಿ ಅಲ್ಲ. ಈಗ ಸೋಪಲ್ಲಿ ಕ್ಲೀನ್ ಆಗ್ತದೆ, ಆದರೂ ಸಹ ಈ ಮೊಟ್ಟೆ ಸಿಪ್ಪೆ ಹಾಕೋದ್ರಿಂದ ಇನ್ನೂ ಸಹ ಕ್ಲೀನ್ ಆಗ್ತದೆ. ಖಂಡಿತ ನಿಮಗೇ ಆಶ್ಚರ್ಯ ಆಗ್ಬೋದು. ವಿಡಿಯೋ ಫುಲ್ ನೋಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನಿಲ್ಲಿ ಒಂದು ಸಣ್ಣ ಬಾಕ್ಸಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಇನ್ನೂ ಸಹ ಸ್ವಲ್ಪ ದಪ್ಪ ಇದ್ದರೆ ಒಳ್ಳೆಯದು. ಸ್ವಲ್ಪ ಸೋಪ್ ಇದು ಪೀಸ್ ಪೀಸ್ ಹಾಗೆ ಉಂಟು, ಅದೆಲ್ಲ ಕರಗಿದ್ರೆ ಒಳ್ಳೆದಿತ್ತು. ನೋಡಿ, ನಾನಿಲ್ಲಿ ಒಂದು ಬಾಕ್ಸಲ್ಲಿ ಹಾಕಿದೆ. ಇದನ್ನೀಗ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ, ಸ್ವಲ್ಪ ಗಟ್ಟಿಯಾಗಲಿ ಅಂತೇಳಿ. ಫ್ರೀಝರಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ಬೇಗ ಗಟ್ಟಿ ಆಗ್ತದೆ. ನಾನು ಫ್ರೀಝರಲ್ಲಿ ಇಟ್ಕೊಳ್ಳಿಲ್ಲ, ಅಂದರೆ ಬೇಗ ನಿಮಗೆ ವಿಡಿಯೋ ಮಾಡಿ ತೋರಿಸುವ ಅಂತ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟೆ. ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ. ಈಗ ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೇನೆ. ಕುಕ್ಕರ್ ನೋಡಿ ಎಷ್ಟು ಕಪ್ಪಿದೆ ಅಲ್ಲ ಒಳಗಡೆ. ಹಾಗೆಯೇ ಬ್ಯಾಕ್ ಸೈಡಲ್ಲಿ ನೋಡಿ, ನಾವೀಗ ನಾರ್ಮಲಿಗೆ ಬ್ರಷಲ್ಲಿ ತಿಕ್ಕಿದ್ರು ಸಹ ಒಮ್ಮೆ ಹೋಗುವುದಿಲ್ಲ. ನಾನು ಈ ಲಿಕ್ವಿಡಲ್ಲಿಯೇ ನಾನು ನಿಮಗೆ ಈಗ ತಿಕ್ಕಿ ತೋರಿಸ್ತೇನೆ ನೋಡಿ. ಇದು ಸ್ಟೀಲಿದು ಸ್ಕ್ರಬ್ಬರ್ ಬೇಕಂತೇನಿಲ್ಲ ನೋಡಿ, ನಾನು ಈ ಥರ ಬ್ರಷ್ ತೊಗೊಂಡಿದ್ದೇನೆ ಇಲ್ಲಿ ತಿಕ್ಕಲಿಕ್ಕೆ. ಅದರಲ್ಲಿ ನಿಮಗೆ ನಾನು ತಿಕ್ಕಿ ವಾಶ್ ಮಾಡಿ ತೋರಿಸ್ತೇನೆ. ಇನ್ನೊಂದಂತೇಳಿದರೆ, ಈ ಸಿಪ್ಪೆ ಉಂಟಲ್ಲ, ಪುಡಿ ಮಾಡಿ ನೀವು ಈ ಕೋಳಿಗೆ, ಮನೆಯಲ್ಲಿ ಕೋಳಿ ಯಾರಾದರೂ ಸಾಕಿದಿದ್ದರೆ ಪುಡಿ ಅಂತೇಳಿದರೆ ನೈಸಾಗಿ ಪುಡಿ ಮಾಡಿ ಸಹ ನೀವು ಅದು ಕೊಡುವಂಥ ಫುಡ್ ಜೊತೆಲಿ ಮಿಕ್ಸ್ ಮಾಡಿ ಸಹ ಕೊಡ್ಬೋದು. ನಾನು ಆವಾಗಲೇ ಹೇಳಿದೆಲ್ಲ, ಇದರಲ್ಲಿ ಕ್ಯಾಲ್ಶಿಯಮ್ಮು ಇರ್ತದಂತೇಳಿ ಈ ಪಕ್ಷಿಗಳಿಗೆಲ್ಲ ಕೊಡ್ತಾರಂತ ಹೇಳಿದ್ನಲ್ಲ. ನೋಡಿದ್ರಲ್ಲ, ನೋಡಿ ಎಷ್ಟು ಬೇಗ ಕಪ್ಪಾಗಿದೆಲ್ಲ ಹೋಯಿತು ನೋಡಿ. ಈಗ ಸೈಡಿಗೆಲ್ಲ ಕಪ್ಪಿತ್ತಲ್ಲ, ಅದೆಲ್ಲ ಹೋಯಿತು. ನನಗೇನೆ ಆಶ್ಚರ್ಯ ಆಗ್ತಾಯಿತ್ತು, ಎಷ್ಟು ಬೇಗ ಕ್ಲೀನ್ ಆಗ್ತಾ ಉಂಟಲ್ಲ ಅಂತೇಳಿ.
ನಿಮ್ಗೆ ಎಷ್ಟೇ ಪಾತ್ರೆ ಎಷ್ಟೇ ಗಲೀಜಾಗಿದ್ದರೂ ಸಹ ನಿಜವಾಗ್ಲೂ ನಾನು ಹೇಳ್ತೇನೆ, ನನಗೆ ನನಗೆ ತುಂಬ ಇಷ್ಟ ಆಯಿತು. ಖಂಡಿತ ನೀವು ಈ ಥರ ಒಂದು ಮೊಟ್ಟೆ ಸಿಪ್ಪೆ ಎಲ್ಲ ಇದ್ದರೆ ಬಿಸಾಡಬೇಡಿ ಇನ್ನು ಮುಂದೆ. ಈ ಥರ ಒಂದು ಮಾಡಿಟ್ಕೊಂಡ್ರೆ ನಮಗೆ ಅಂದರೆ ತುಂಬ ಗಲೀಜಾಗಿದ್ದೆಲ್ಲ ಇದ್ದರೆ ಹೊರಟೋಗಿ ನೋಡಿ ಹೋಯಿತು. ನಾನಂದರೆ ಡೈಲಿ ತಿಕ್ಕುವಂಥದ್ದೇ ಕುಕ್ಕರ್ ಇದು, ನೋಡುವ ಅಂತೇಳಿ ನಾನು ಸ್ವಲ್ಪ ಇದನ್ನೆಲ್ಲ ಹಾಕಿ ತಿಕ್ಕಿ ನಿಮಗೆ ತೋರಿಸ್ತಾ ಇದ್ದೇನೆ. ನಿಜವಾಗ್ಲೂ ತುಂಬ ಕ್ಲೀನ್ ಆಗ್ತದೆ. ಹಾಗೆಯೇ ಈ ಮೊಟ್ಟೆ ಸಿಪ್ಪೆ ಎಲ್ಲ ಇದ್ದರೆ ನೋಡಿ ನೀವು ಗಿಡದ ಅಡಿಯಲ್ಲೆಲ್ಲ ಹಾಕ್ಕೊಳ್ಬೋದು. ಎಷ್ಟು ಯೂಸ್ ಇದೆ ಅದರಲ್ಲಿ ಅಂತೇಳಿದರೆ ನಾವು ತೆಗೆದು ಡಸ್ಟ್ಬಿನ್ನಿಗೆಲ್ಲ ಬಿಸಾಡ್ತೇವೆ. ನೋಡಿ ಈಗ ನಾನು ವಾಶ್ ಮಾಡಿ ತೋರಿಸ್ತೇನೆ. ಅದು ನೋಡಿದರೆ ಗೊತ್ತಾಗ್ತದಲ್ಲ, ತುಂಬ ಕ್ಲೀನಾಗಿದೆ. ಖಂಡಿತ ನೀವು ಇನ್ನು ಮುಂದೆ ಮೊಟ್ಟೆ ಸಿಪ್ಪೆ ಬಿಸಾಡಬೇಡಿ. ಈ ಥರ ಒಂದು ಮಾಡಿಟ್ಕೊಂಡ್ರೆ ಒಂದೊಂದು ಸಲ ಅಂದರೆ ಪಾತ್ರೆಯಲ್ಲಿ ತುಂಬ ಕಪ್ಪಾದಾಗೆಲ್ಲ ಇದನ್ನು ಯೂಸ್ ಮಾಡ್ಬೋದು. ನೋಡಿ ಬಿಳಿಯಾಗಿದೆಲ್ಲ ಈಗ ನೋಡಿ ಎಲ್ಲ ಹೋಗಿದೆ, ಕಲೆ ಎಲ್ಲ ಆಗಿದ್ದು ನೋಡಿ ಬ್ಯಾಕ್ ಸೈಡಲ್ಲಿ ಸಹ ಹೋಗಿದೆ. ತುಂಬ ಕಪ್ಪು ಕಪ್ಪಿತ್ತು. ನೀವು ಇದನ್ನು ಟೈಲ್ಸಿಗೆ ಸಹ ಹಾಕಿ ನೀವು ಕ್ಲೀನ್ ಮಾಡ್ಕೊಳ್ಬೋದು. ಖಾಲಿ ಪಾತ್ರೆ ಆಗಲಿ ಅಥವಾ ಬೇಸಿನ ಮಾತ್ರ ಅಲ್ಲ, ಟೈಲ್ಸ್ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಬೋದು. ಈಗ ನೋಡಿ ಎಷ್ಟು ಗಲೀಜಾಗಿದೆ ಅಲ್ಲ ಬೇಸಿನ್ನು. ಈಗ ಅಂದರೆ ಪಾತ್ರೆ ತೊಳೆದ ನಂತರ ನಿಮಗೆ ತೋರಿಸ್ತಾ ಇರೋದು. ಈಗ ನೋಡಿ ನಾನು ಇಲ್ಲಿ ಸ್ಟೀಲ್ ಇದು ಸ್ಕ್ರಬ್ಬರ್ ತೊಗೊಂಡಿದ್ದೇನೆ, ಅದರಲ್ಲಿಯೇ ವಾಶ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಬಾತ್ರೂಮ್ ಇದು ಟೈಲ್ಸು ಅದೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ನಾನು ಅಂತೇಳಿದರೆ ಟೈಲ್ಸ್ ಕ್ಲೀನ್ ಮಾಡಿದೆ, ನಾನು ಅಂದರೆ ಆ ವಿಡಿಯೋ ತೆಗಿಲಿಲ್ಲ. ನಿಜವಾಗ್ಲೂ ತುಂಬ ಕ್ಲೀನಾಗಿದೆ. ಅಂದರೆ ಟೈಲ್ಸ್ ಅಂತ ಹೇಳಿದರೆ ಈಗ ಬೇಸಿನದ ಮೇಲೆ ಟೈಲ್ಸ್ ಇರ್ತದಲ್ಲ, ಅದನ್ನು ಕ್ಲೀನ್ ಮಾಡಿಕೊಂಡೆ ನಾನು. ತುಂಬ ಕ್ಲೀನಾಗಿದೆ. ಖಂಡಿತ ನಿಮಗೇನೆ ಆಶ್ಚರ್ಯ ಆಗ್ತದೆ. ನೀವು ನನಗೆ ಕಮೆಂಟ್ ಮಾಡಿ ಹೇಳ್ತೀರಿ ಹೌದು ಅಂತೇಳಿ ನೋಡಿ ಬೇಕಾದರೆ. ತುಂಬ ಅಂಟಂಟು ನಾನಂತೇಳಿದರೆ ಅದು ಸೋಪ್, ಇನ್ನೊಂದು ಸೋಪ್ ನಿಮಗೆ ಹೇಳಿದೆ ಅಲ್ಲ, ಅದು ಆಪ್ಷನಲ್ ಅಂತೇಳಿ. ಆ ಸೋಪ್ ಸ್ವಲ್ಪ ನೊರೆ ಬರ್ತದೆ ಅಂತೇಳಿ ನಾನದು ರೀಸನ್ನಿಗೋಸ್ಕರ ಅದನ್ನು ಆ್ಯಡ್ ಮಾಡಿದೆ ಇದರಲ್ಲಿ. ಇದು ನೋಡಿ, ಇದು ಹಿತ್ತಾಳೆದು, ಅದು ಎಷ್ಟು ಶೈನಿಂಗ್ ಆಗ್ತಾ ಇತ್ತು ಅಂತ ಹೇಳಿದರೆ, ನಾವೀಗ ಹಿತ್ತಾಳೆ ಪಾತ್ರೆ ಎಲ್ಲ ಹುಳಿಯೆಲ್ಲ ಹಾಕಿ ತಿಕ್ತೇವಲ್ವ, ಇದರಲ್ಲಿ ಸ್ವಲ್ಪ ಸಹ ಹುಳಿ ಅಂಶ ಇಲ್ಲ, ಆದರೂ ಸಹ ಎಷ್ಟು ಶೈನಿಂಗ್. ನಿಮ್ಗೆ ಹತ್ತಿರದಿಂದ ನಾನು ತೋರಿಸ್ತೇನೆ ನೋಡಿ ತೊಳೆದು. ಈಗ ನೋಡ್ತಾ ಇರುವಾಗಲೇ ವಿಡಿಯೋ ಲೈಕ್ ಮಾಡಿ, ಹಾಗೆ ನಿಮಗೆ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ಥರ ಒಮ್ಮೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ನೋಡಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಹ ನಾನು ನಿಮ್ಮ ಜೊತೆಲಿ ಇನ್ನೊಂದು ಮೊಟ್ಟೆದು ಶೇರ್ ಮಾಡ್ಕೊಳ್ತೇನೆ ಅಂತ ಹೇಳಿದರೆ, ಈಗ ಸಿಂಕೆಲ್ಲ ಬ್ಲಾಕ್ ಆದರೆ ನಾವು ಮೊಟ್ಟೆ ಮನೆಯಲ್ಲಿ ಇರುವಾಗ ಅದನ್ನು ಹೇಗೆ ನಾವು ಆ ಬ್ಲಾಕನ್ನು ಕ್ಲೀನ್ ಮಾಡ್ಕೊಳ್ಬೋದು ಅಂತೇಳಿ. ಅಂದರೆ ಒಬ್ಬೊಬ್ಬ ಒಮ್ಮೊಮ್ಮೆ ಅರ್ಜೆಂಟಿಗೆ ನಮಗೆ ಪ್ಲಂಬರೆಲ್ಲ ಸಿಗೋದಿಲ್ಲಲ್ಲ, ಆ ಟೈಮಲ್ಲಿ ಮೊಟ್ಟೆಯನ್ನು ಯೂಸ್ ಮಾಡಿ ನೋಡಿ ಎಷ್ಟು ಹತ್ತಿರ ತೋರಿಸ್ತಾ ಎಷ್ಟು ನೋಡಿ ಎಷ್ಟು ಕ್ಲೀನಾಗಿದೆ ಅಲ್ವಾ. ಖಂಡಿತ ನನಗಂತೂ ತುಂಬ ಇಷ್ಟ ಆಯಿತು. ನೀವು ಸಹ ಮನೆಯಲ್ಲಿ ಇದೇ ಥರ ಒಂದು ಲಿಕ್ವಿಡ್ ಅಥವಾ ಈ ಥರ ಸೋಪ್ ಇದು ಥರ ಮಾಡಿ ನೀವು ಇಟ್ಕೊಂಡ್ರೆ ಎಷ್ಟು ಸಹ ಕ್ಲೀನ್ ಮಾಡ್ಬೋದು ನೋಡಿ, ಎಷ್ಟು ಕ್ಲೀನಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೇನೆ. Thank you.